ಓಂ ಶಾಂತಿ. ಮುರಳಿಯ ದಿನಾಂಕ 16/9/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಆತ್ಮಿಕ ಮಾರ್ಗದರ್ಶಕರಾಗಿದ್ದೀರ. ತಾವು ಎಲ್ಲರಿಗೂ ಶಾಂತಿಧಾಮ ಅಂದರೆ ಅರ್ಥ ಅಮರಪುರಿಯ ಮಾರ್ಗವನ್ನು ತೋರಿಸಬೇಕು. ಪ್ರಶ್ನೆ: ತಾವು ಮಕ್ಕಳಿಗೆ ಯಾವ ನಶೆ ಇದೆ, ಆ ನಶೆಯ ಆಧಾರದ ಮೇಲೆ ಯಾವ ನಿಶ್ಚಯದ ಮಾತುಗಳನ್ನು ಮಾತನಾಡುತ್ತೀರಾ? ಉತ್ತರ: ತಾವು ಮಕ್ಕಳಿಗೆ ಇದೇ ನಶೆ ಇದೆ, ನಾವು ತಂದೆಯನ್ನು ನೆನಪು ಮಾಡಿ ಜನ್ಮ ಜನ್ಮಾಂತರಗಳಿಗಾಗಿ ಪವಿತ್ರರಾಗುತ್ತೇವೆ. ತಾವು ನಿಶ್ಚಯದಿಂದ ಹೇಳುತ್ತೀರಾ, ಬಲೆ ಎಷ್ಟೇ ವಿಘ್ನಗಳು ಬರಲಿ, ಆದರೆ ಸ್ವರ್ಗದ ಸ್ಥಾಪನೆಯಂತೂ ಅವಶ್ಯವಾಗಿ ಆಗಲೇಬೇಕು. ಹೊಸ ಪ್ರಪಂಚದ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶ ಆಗೇ ಆಗತ್ತೆ. ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ, ಇದರಲ್ಲಿ ಸಂಶಯದ ಮಾತೇ ಇಲ್ಲ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ, ತಾವು ತಿಳಿದುಕೊಂಡಿದ್ದೀರಾ ನಾವು ಆತ್ಮರಾಗಿದ್ದೇವೆ. ಈ ಸಮಯದಲ್ಲಿ ನಾವು ಆತ್ಮಿಕ ಮಾರ್ಗದರ್ಶಕರಾಗಿದ್ದೇವೆ. ತಯಾರು ಮಾಡುತ್ತೀರಾ ಮತ್ತು ತಯಾರಾಗಿದ್ದೀರಾ, ಮಾರ್ಗದರ್ಶಕರು ಆಗಿದ್ದೀರಾ, ಅನ್ಯರನ್ನು ಮಾರ್ಗದರ್ಶಕರನ್ನಾಗಿ ಮಾಡುತ್ತೀರಾ. ಈ ಮಾತುಗಳನ್ನು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಿ. ಮಾಯೆಯ ಬಿರುಗಾಳಿಗಳು ಮರೆಸುತ್ತದೆ. ಪ್ರತಿದಿನ ಬೆಳಗ್ಗೆ ಸಂಜೆ ವಿಚಾರ ಮಾಡಬೇಕು. ಈ ಅಮೂಲ್ಯ ರತ್ನಗಳು ಅಮೂಲ್ಯ ಜೀವನಕ್ಕಾಗಿ ಆತ್ಮಿಕ ತಂದೆಯಿಂದ ಸಿಗುತ್ತಿವೆ ಅಂದಾಗ ಆತ್ಮಿಕ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ತಾವು ಈಗ ಆತ್ಮಿಕ ಮಾರ್ಗದರ್ಶಕರಾಗಿದ್ದೀರಾ ಮುಕ್ತಿಧಾಮದ ಮಾರ್ಗವನ್ನು ತೋರಿಸಲು. ಇದಾಗಿದೆ ಸತ್ಯ ಸತ್ಯವಾದ ಅಮರ ಕತೆ. ಅಮರಪುರಿಯಲ್ಲಿ ಹೋಗಲು, ಅಮರಪುರಿಯಲ್ಲಿ ಹೋಗಲು ತಾವು ಪವಿತ್ರರಾಗುತ್ತಿದ್ದೀರಾ. ಅಪವಿತ್ರ ಭ್ರಷ್ಟಾಚಾರಿ ಆತ್ಮರು ಅಮರಪುರಿಯಲ್ಲಿ ಹೇಗೆ ಹೋಗುತ್ತಾರೆ? ಮನುಷ್ಯರು ಅಮರನಾಥನ ಯಾತ್ರೆಯಲ್ಲಿ ಹೋಗುತ್ತಾರೆ. ಸ್ವರ್ಗಕ್ಕೆ ಅಮರಪುರಿ ಎಂದು ಹೇಳಲಾಗುವುದು. ಒಂಟಿಯಾಗಿ ಅಮರನಾಥ ಇರೋದಿಲ್ಲ ಅಲ್ವಾ? ತಾವೆಲ್ಲ ಆತ್ಮರು ಅಮರಪುರಿಗೆ ಹೋಗುತ್ತಿದ್ದೀರಾ. ಅದಾಗಿದೆ ಆತ್ಮರ ಅಮರಪುರಿ ಪರಮಧಾಮ. ನಂತರ ಅಮರಪುರಿಯಲ್ಲಿ ಬರುತ್ತೀರಾ ಶರೀರದ ಜೊತೆಗೆ ಸ್ವರ್ಗಧಾಮದಲ್ಲಿ. ಅಲ್ಲಿ ಯಾರು ಕರೆದುಕೊಂಡು ಹೋಗುತ್ತಾರೆ? ಪರಂಪಿತ ಪರಮಾತ್ಮ ಎಲ್ಲ ಆತ್ಮಗಳನ್ನು ಕರೆದುಕೊಂಡು ಹೋಗುತ್ತಾರೆ.
ಅದಕ್ಕೆ ಅಮರಪುರಿ ಎಂದು ಹೇಳಲಾಗುವುದು. ಆದರೆ ನಿಜವಾದ ಹೆಸರಾಗಿದೆ ಶಾಂತಿಧಾಮ. ಅದಂತೂ ಎಲ್ಲರ ಮನೆಯಾಗಿದೆ, ಅಲ್ಲಿ ಎಲ್ಲರೂ ಹೋಗಲೇಬೇಕು. ಡ್ರಾಮಾದ ವಿಧಿಯನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಇದನ್ನು ಒಳ್ಳೆಯ ರೀತಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಿ. ಮೊಟ್ಟ ಮೊದಲು ಆತ್ಮ ಎಂದು ತಿಳಿದುಕೊಳ್ಳಿ ತಮ್ಮನ್ನು ತಾವು. ಪರಂಪಿತ ಪರಮಾತ್ಮನೂ ಸಹ ಆತ್ಮನೇ ಆಗಿದ್ದಾರೆ. ಕೇವಲ ಅವರಿಗೆ ಪರಂಪಿತ ಪರಮಾತ್ಮ ಎಂದು ಹೇಳುತ್ತೇವೆ. ಅವರು ನಮಗೆ ತಿಳಿಸುತ್ತಿದ್ದಾರೆ. ಅವರೇ ಜ್ಞಾನ ಸಾಗರ, ಪವಿತ್ರತೆಯ ಸಾಗರ ಆಗಿದ್ದಾರೆ. ಈಗ ಮಕ್ಕಳನ್ನು ಪವಿತ್ರರನ್ನಾಗಿ ಮಾಡಲು ಶ್ರೀಮತ ಕೊಡುತ್ತಿದ್ದಾರೆ. ಮಕ್ಕಳೇ, ನನ್ನನ್ನು ನೆನಪು ಮಾಡಿರಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗುತ್ತವೆ. ನೆನಪಿಗೆ ಯೋಗ ಎಂದು ಹೇಳಲಾಗುವುದು. ತಾವಂತೂ ಮಕ್ಕಳಾಗಿದ್ದೀರಾ ಅಲ್ವಾ? ತಂದೆಯನ್ನು ನೆನಪು ಮಾಡಬೇಕು. ನೆನಪಿನಿಂದಲೇ ಜೀವನರೂಪಿ ದೋಣಿ ಪಾರಾಗುವುದು. ಈ ವಿಷಯ ನಗರಿಯಿಂದ ತಾವು ಶಿವನಗರಿಯಲ್ಲಿ ಹೊರಟು ಹೋಗುತ್ತೀರಾ, ನಂತರ ವಿಷ್ಣುಪುರಿಯಲ್ಲಿ ಬರುತ್ತೀರಾ. ನಾವು ವಿದ್ಯಾಭ್ಯಾಸ ಮಾಡುತ್ತಿರುವುದೇ ಅಲ್ಲಿಗಾಗಿ, ಇಲ್ಲಿಗಾಗಿ ಅಲ್ಲ. ಇಲ್ಲಿ ಯಾರೆಲ್ಲ ರಾಜರಾಗುತ್ತಾರೆ ಅವರು ಧನದಾನ ಮಾಡುವುದರಿಂದ ಆಗುತ್ತಾರೆ. ಕೆಲವರಿದ್ದಾರೆ ಬಡವರನ್ನು ಬಹಳ ಸಂಭಾಲನೆ ಮಾಡುತ್ತಾರೆ. ಕೆಲವರು ಹಾಸ್ಪಿಟಲ್ಸ್ ಮಾಡ್ತಾರೆ, ಧರ್ಮಶಾಲೆಗಳನ್ನು ಕಟ್ಟಿಸ್ತಾರೆ, ಕೆಲವರು ಹಣವನ್ನು ದಾನ ಮಾಡುತ್ತಾರೆ. ಹೇಗೆ ಸಿಂಧಿಯಲ್ಲಿ ಮೂಲ್ಚಂದ್ ದಾದಾ ಇದ್ದರು, ಬಡವರ ಬಳಿ ಹೋಗಿ ದಾನ ಮಾಡುತ್ತಿದ್ದರು, ಬಡವರನ್ನು ಬಹಳ ಸಂಭಾಲನೆ ಮಾಡುತ್ತಿದ್ದರು. ಈ ರೀತಿ ಬಹಳ ದಾನಿಗಳು ಇರುತ್ತಾರೆ. ಬೆಳಗ್ಗೆ ಎದ್ದು ಅನ್ನ ಅಥವಾ ಅಕ್ಕಿ ತಗೊಂಡು ಹೋಗ್ತಾ ಇದ್ರು, ಬಡವರಿಗೆ ದಾನ ಮಾಡ್ತಾ ಇದ್ರು. ಈ ಕಾಲದಲ್ಲಂತೂ ಬಹಳಷ್ಟು ಮೋಸ ಇದೆ. ಪಾತ್ರರನ್ನು ನೋಡಿ ದಾನ ಮಾಡಬೇಕು, ಆ ಬುದ್ಧಿವಂತಿಕೆಯೇ ಇಲ್ಲ. ಹೊರಗಡೆ ಯಾರು ಭಿಕ್ಷೆ ಬೇಡುವವರು ಕುಳಿತಿರುತ್ತಾರೆ, ಅವರಿಗೆ ಕೊಡುವುದು ಸಹ ದಾನ ಅಲ್ಲ. ಅವ್ರದ್ದು ಇದು ವ್ಯಾಪಾರ ಆಗಿಬಿಟ್ಟಿರತ್ತೆ. ಕಡಿಮೆ ಇದೆ ಅಂತ ಭಿಕ್ಷುಕರು ಭಿಕ್ಷೆ ಬೇಡೋದಿಲ್ಲ, ಅವ್ರದ್ದು ಅದೇ ಒಂದು ಬಿಸ್ನೆಸ್ ಆಗಿಬಿಟ್ಟಿರತ್ತೆ. ಬಡವರಿಗೆ ದಾನ ಮಾಡುವವರು ಒಳ್ಳೆಯ ಪದವಿ ಪಡ್ಕೊಳ್ತಾರೆ. ಆದರೆ ನೋಡಿ ದಾನ ಮಾಡಬೇಕು, ಪಾತ್ರರನ್ನು ನೋಡಿ ದಾನ ಮಾಡಬೇಕು. ಏಕೆಂದರೆ ಈ ಕಾಲದಲ್ಲಿ ಬಹಳ ಮೋಸ ನಡೆಯುತ್ತೆ. ಈಗ ತಾವು ಆತ್ಮಿಕ ಮಾರ್ಗದರ್ಶಕರಿದ್ದೀರಾ, ತಾವು ಪ್ರದರ್ಶನ ಅಥವಾ ಮ್ಯೂಸಿಯಂ ತೆರೆಯುತ್ತೀರಾ ಅಂದಾಗ ಅಂತಹ ಹೆಸರನ್ನು ಬರೆಯಿರಿ. ಅದರಿಂದ ಸಿದ್ಧವಾಗಬೇಕು. ಗೈಡ್ ಟು ಹೆವೆನ್ ಅಥವಾ ಹೊಸ ವಿಶ್ವದ ರಾಜಧಾನಿಯ ಗೈಡ್ಸು, ಹೊಸ ಪ್ರಪಂಚದ ಮಾರ್ಗದರ್ಶಕರು ಎಂದು. ಆದರೆ ಮನುಷ್ಯರು ಏನನ್ನು ತಿಳಿದುಕೊಳ್ಳುವುದಿಲ್ಲ. ಇದಾಗಿದೆ ಮುಳ್ಳುಗಳ ಕಾಡು, ಸ್ವರ್ಗವಾಗಿದೆ ಹೂಗಳ ತೋಟ.
ಅಲ್ಲಿ ದೇವತೆಗಳಿರುತ್ತಾರೆ. ತಾವು ಮಕ್ಕಳಿಗೆ ಇದೇ ನಶೆ ಇರಬೇಕು. ನಾವು ತಂದೆಯನ್ನು ನೆನಪು ಮಾಡಿ ಜನ್ಮ ಜನ್ಮಾಂತರಗಳಿಗಾಗಿ ಪವಿತ್ರರಾಗುತ್ತೇವೆ. ತಮಗೆ ಗೊತ್ತಿದೆ, ಬಲೆ ಎಷ್ಟೇ ವಿಘ್ನಗಳು ಬರಬಹುದು, ಸ್ವರ್ಗದ ಸ್ಥಾಪನೆಯಂತೂ ಅವಶ್ಯವಾಗಿ ಆಗುವುದು. ಹೊಸ ಪ್ರಪಂಚದ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶ ಆಗಲೇಬೇಕು. ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದರಲ್ಲಿ ಸಂಶಯದ ಮಾತೇ ಇಲ್ಲ. ಕಿಂಚಿತ್ತೂ ಸಂಶಯ ಬರಬಾರದು. ಇದಂತೂ ಎಲ್ಲರೂ ಹೇಳುತ್ತಾರೆ ತಂದೆಗೆ ಪತಿತ ಪಾವನ ಎಂದು. ಇಂಗ್ಲೀಷಲ್ಲಿಯೂ ಸಹ ಹೇಳ್ತಾರೆ, ಬನ್ನಿ ಲಿಬ್ರೇಟ್ ಮಾಡಿ, ದುಃಖದಿಂದ ನಮ್ಮನ್ನು ಬಿಡಿಸಿ ಎಂದು. ದುಃಖವಿದೆ ಪಂಚವಿಕಾರಗಳ ಕಾರಣದಿಂದ. ಪರಮಧಾಮವಾಗಿದೆ ಮೂಲವತನ, ಸುಖಧಾಮವಾಗಿದೆ ನಿರ್ವಿಕಾರಿ ಪ್ರಪಂಚ. ಅಲ್ಲಿ ಯಾವ ವಿಕಾರವೂ ಇರುವುದಿಲ್ಲ. ಈಗ ತಾವು ಮಕ್ಕಳು ಸ್ವರ್ಗದಲ್ಲಿ ಹೋಗಬೇಕು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಸ್ವರ್ಗ ಮೇಲೆ ಇದೆ ಎಂದು. ಅವರಿಗೆ ಇದು ಸಹ ಗೊತ್ತಿಲ್ಲ ಮುಕ್ತಿಧಾಮ ಮೇಲೆ ಇದೆ ಎಂದು. ಜೀವನ್ಮುಕ್ತಿಯಲ್ಲಂತೂ ಇಲ್ಲಿಯೇ ಬರಬೇಕು, ಸ್ವರ್ಗ ಇಲ್ಲಿಯೇ ಸ್ಥಾಪನೆಯಾಗುವುದು. ತಂದೆ ತಾವು ಮಕ್ಕಳಿಗೆ ತಿಳಿಸುತ್ತಾರೆ ಅಂದಾಗ ತಾವು ಇದನ್ನು ಧಾರಣೆ ಮಾಡಿಕೊಂಡು ಜ್ಞಾನದ ಮಂಥನ ಮಾಡಬೇಕು. ವಿದ್ಯಾರ್ಥಿಗಳು ಮನೆಯಲ್ಲಿ ಇದೇ ವಿಚಾರ ಮಾಡುತ್ತಿರುತ್ತಾರೆ, ಈ ಪೇಪರ್ ತುಂಬಿಕೊಡಬೇಕು, ಈ ಹೋಮ್ವರ್ಕ್ ಮಾಡಬೇಕು, ಇವತ್ತಿದು ಮಾಡಬೇಕು, ಅದು ಮಾಡಬೇಕು ಎಂದು. ಅಂದಾಗ ತಾವು ಮಕ್ಕಳು ತಮ್ಮ ಕಲ್ಯಾಣಕ್ಕಾಗಿ ಆತ್ಮನನ್ನು ಸತೋಪ್ರಧಾನ ಮಾಡಿಕೊಳ್ಳಬೇಕು, ಪವಿತ್ರರಾಗಿ ಮುಕ್ತಿಧಾಮದಲ್ಲಿ ಹೋಗಬೇಕು ಮತ್ತು ಜ್ಞಾನದಿಂದ ದೇವತೆಗಳಾಗುತ್ತೀರಾ. ಆತ್ಮನೇ ಹೇಳುತ್ತೆ ಅಲ್ವಾ, ನಾವು ಮನುಷ್ಯರಿಂದ ಬಾರಿಸ್ಟರ್ ಆಗುತ್ತೇವೆ ಎಂದು. ನಾವು ಆತ್ಮರು ಮನುಷ್ಯರಿಂದ ಗವರ್ನರ್ ಆಗ್ತೇವೆ ಎಂದು ಹೇಳ್ತಾರೆ. ಆತ್ಮನೇ ಆಗತ್ತೆ ಶರೀರದ ಜೊತೆಗೆ. ಶರೀರ ಸಮಾಪ್ತಿಯಾಯಿತೆಂದರೆ ಮತ್ತೆ ಹೊಸದಾಗಿ ವಿದ್ಯಾಭ್ಯಾಸ ಮಾಡಬೇಕಾಗುವುದು. ಆತ್ಮವೇ ಪುರುಷಾರ್ಥ ಮಾಡುತ್ತೆ ವಿಶ್ವಕ್ಕೆ ಮಾಲೀಕ ಆಗಲು. ತಂದೆ ಹೇಳುತ್ತಾರೆ, ಇದನ್ನು ಪಕ್ಕಾ ನೆನಪಿಟ್ಟುಕೊಳ್ಳಿ, ನಾವು ಆತ್ಮರಾಗಿದ್ದೇವೆ. ದೇವತೆಗಳಿಗೆ ಈ ರೀತಿ ಹೇಳಬೇಕಾಗಿ ಬರುವುದಿಲ್ಲ, ನೆನಪೇ ಮಾಡಬೇಕಾಗಿ ಬರುವುದಿಲ್ಲ. ಏಕೆಂದರೆ ಅವರಿರುವುದೇ ಪಾವನರು, ಪ್ರಾರಬ್ಧವನ್ನು ಭೋಗಿಸುತ್ತಾರೆ. ಪತಿತರು ತಂದೆಯನ್ನು ನೆನಪು ಮಾಡುವುದಿಲ್ಲ. ತಾವು ಆತ್ಮರು ಪತಿತರಾಗಿದ್ದೀರಾ, ಆದ್ದರಿಂದ ತಂದೆಯನ್ನು ನೆನಪು ಮಾಡುತ್ತೀರಾ.
ಅವರಂತೂ ದೇವತೆಗಳು ನೆನಪು ಮಾಡುವ ಅವಶ್ಯಕತೆಯೇ ಇರುವುದಿಲ್ಲ. ಇದು ಡ್ರಾಮಾ ಅಲ್ವಾ? ಒಂದು ದಿನವೂ ಸಹ ಒಂದೇ ಸಮಾನ ಇರುವುದಿಲ್ಲ. ಇದು ಡ್ರಾಮಾ ನಡೆಯುತ್ತಿರುತ್ತದೆ. ಪೂರ್ತಿ ದಿನದ ಪಾತ್ರ ಸೆಕೆಂಡ್ ಬೈ ಸೆಕೆಂಡು ಪರಿವರ್ತನೆ ಆಗುತ್ತಿರುತ್ತದೆ, ಶೂಟ್ ಆಗುತ್ತಿರುತ್ತದೆ. ಅಂದಾಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಯಾವುದೇ ಮಾತಿನಲ್ಲಿ ಆರ್ಟ್ ಫೇಲ್ ಆಗಬೇಡಿ. ಇದು ಜ್ಞಾನದ ಮಾತಾಗಿದೆ. ಬಲೆ ತಮ್ಮ ವ್ಯಾಪಾರ ಕೆಲಸ ಕಾರ್ಯಗಳನ್ನು ಮಾಡಿರಿ, ಆದರೆ ಭವಿಷ್ಯದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯಲು ಪೂರ್ಣ ಪುರುಷಾರ್ಥ ಮಾಡಿ. ಗೃಹಸ್ಥ ವ್ಯವಹಾರದಲ್ಲಿಯೂ ಇರಬೇಕು. ಕುಮಾರಿಯರಂತೂ ಗೃಹಸ್ಥದಲ್ಲಿ ಹೋಗಲೇಬಾರದು, ಗೃಹಸ್ಥಿಗಳು ಆಗಲೇಬಾರದು, ಪವಿತ್ರವಾಗಿರಬೇಕು. ಗೃಹಸ್ಥಿಗಳು ಎಂದು ಯಾರಿಗೆ ಹೇಳಲಾಗುವುದು? ಯಾರಿಗೆ ಮಕ್ಕಳು ಮರಿ ಇರುತ್ತಾರೆ ಅವರಿಗೆ ಹೇಳಲಾಗುವುದು ಗೃಹಸ್ಥಿಗಳೆಂದು. ತಂದೆಯಂತೂ ಅದರ್ ಕುಮಾರಿ ಮತ್ತು ಕುಮಾರಿ ಎಲ್ಲರಿಗೂ ಓದಿಸುತ್ತಾರೆ. ಅದರ್ ಕುಮಾರಿಯ ಅರ್ಥವನ್ನು ತಿಳಿದುಕೊಳ್ಳುವುದಿಲ್ಲ. ಏನು ಅರ್ಧ ಶರೀರನ? ಈಗ ತಾವು ತಿಳಿದುಕೊಂಡಿದ್ದೀರಾ, ಕನ್ಯೆಯರು ಪವಿತ್ರವಾಗಿರುತ್ತಾರೆ. ಮತ್ತು ಅದರ್ ಕನ್ಯೆ ಎಂದು ಯಾರಿಗೆ ಹೇಳಲಾಗುವುದೆಂದರೆ ಯಾರು ಅಪವಿತ್ರರಾದ ನಂತರ ಮತ್ತೆ ಬಾಬನ ಮಕ್ಕಳಾಗಿ ಪವಿತ್ರವಾಗಿರುತ್ತಾರೆ. ನಿಮ್ಮದೇ ಸ್ಮಾರಕ ನಿಂತಿದೆ ಅಲ್ವಾ? ತಂದೆಯೇ ತಾವು ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆ ತಮಗೆ ಓದಿಸುತ್ತಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಮೂಲವತನವನ್ನು ತಿಳಿದುಕೊಂಡಿದ್ದೇವೆ. ನಂತರ ಸೂರ್ಯವಂಶಿ ಚಂದ್ರವಂಶೀಯರು ಹೇಗೆ ರಾಜ್ಯ ಮಾಡುತ್ತಾರೆ, ಕ್ಷತ್ರಿಯತನದ ಗುರುತೇನಾಗಿದೆ, ಯಾಕೆ ರಾಮ ಸೀತೆಯರಿಗೆ ಬಿಲ್ಲು ಬಾಣವನ್ನು ಕೊಟ್ಟಿದ್ದಾರೆ, ಅದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಯುದ್ಧದ ಮಾತಂತೂ ಇಲ್ಲ, ಅಸುರರ ಮಾತಂತೂ ಇಲ್ಲ, ಕಳ್ಳತನದ ಮಾತಂತೂ ಸಿದ್ಧವಾಗುವುದಿಲ್ಲ. ಸತ್ಯಯುಗ ತ್ರೇತಾಯುಗದಲ್ಲಿ ಎಲ್ಲರೂ ಸತೋಪ್ರಧಾನ ಪವಿತ್ರರಾಗಿರುತ್ತಾರೆ ಅಂದಾಗ ಅಲ್ಲಿ ಯಾವುದೇ ಯುದ್ಧ ಏನೂ ನಡೆಯುವುದಿಲ್ಲ. ಈ ರೀತಿ ಯಾವ ರಾವಣನೂ ಸಹ ಅಲ್ಲಿ ಸೀತೆಯನ್ನು ತೆಗೆದುಕೊಂಡು ಅಪಹರಣ ಮಾಡುವುದಿಲ್ಲ. ಅಂದಾಗ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಾವು ತಿಳಿದುಕೊಂಡಿದ್ದೀರಾ, ನಾವು ಸ್ವರ್ಗದವರು, ಮುಕ್ತಿ ಜೀವನ್ಮುಕ್ತಿಯ ಮಾರ್ಗದರ್ಶಕರಾಗಿದ್ದೇವೆ. ಅವರಾಗಿದ್ದಾರೆ ಶಾರೀರಿಕ ಮಾರ್ಗದರ್ಶಕರು, ನಾವಾಗಿದ್ದೇವೆ ಆತ್ಮಿಕ ಮಾರ್ಗದರ್ಶಕರು. ಅವರು ಕಲಿಯುಗಿ ಬ್ರಾಹ್ಮಣರು, ತಾವು ಸಂಗಮಯುಗಿ ಬ್ರಾಹ್ಮಣರು. ಈಗ ಪುರುಷೋತ್ತಮರಾಗಲು ಓದುತ್ತಿದ್ದೀರಾ. ಬಾಬಾರವರು ಅನೇಕ ಪ್ರಕಾರದಿಂದ ತಿಳಿಸುತ್ತಿರುತ್ತಾರೆ. ಮತ್ತೆಯೂ ದೇಹಾಭಿಮಾನದಲ್ಲಿ ಬರುವುದರಿಂದ ಮರೆಯುತ್ತೀರಾ.
ನಾನು ಆತ್ಮನಾಗಿದ್ದೇನೆ, ತಂದೆಗೆ ಮಗುವಾಗಿದ್ದೇನೆ, ಈ ನಶೆಯೇ ಇರುವುದಿಲ್ಲ. ಎಷ್ಟೆಷ್ಟು ನೆನಪು ಮಾಡುತ್ತೀರಾ ಅಷ್ಟು ದೇಹದ ಅಭಿಮಾನ ಮುರಿಯುತ್ತದೆ. ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳುತ್ತಾ ಇರಿ. ನೋಡಿ, ನಮ್ಮ ದೇಹಾಭಿಮಾನ ಮುರಿದಿದೆಯಾ ನೋಡ್ಕೊಳ್ಳಿ ತಮಗೆ ತಾವು. ಈಗ ನಾವು ಹೋಗುತ್ತಿದ್ದೇವೆ, ನಂತರ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ನಮ್ಮ ಪಾತ್ರವೇ ನಾಯಕ ನಾಯಕಿಯರದಾಗಿದೆ, ಹೀರೋ ಹೀರೋಯಿನ್ ಪಾತ್ರವಾಗಿದೆ. ಹೀರೋ ಹೀರೋಯಿನ್ ಹೆಸರು ಯಾವಾಗ ಬರುತ್ತೆ? ಯಾವಾಗ ವಿಜಯವನ್ನು ಪಡೆಯುತ್ತಾರೆ. ತಾವು ವಿಜಯಿಗಳಾಗುತ್ತೀರಾ, ಆದ್ದರಿಂದಲೇ ತಮಗೆ ನಾಯಕ ನಾಯಕಿಯರೆಂಬ ಹೆಸರು ಬರುತ್ತೆ ಈ ಸಮಯದ್ದು. ಇದಕ್ಕಿಂತ ಮೊದಲಿರಲಿಲ್ಲ. ಸೋಲುವಂತಹವರಿಗೆ ಹೀರೋ ಹೀರೋಯಿನ್ ಎಂದು ಹೇಳುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಈಗ ಹೋಗಿ ನಾಯಕ ನಾಯಕಿಯರ ಪಾತ್ರವನ್ನು ಅಭಿನಯಿಸುತ್ತೇವೆ. ತಮ್ಮ ಪಾತ್ರ ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಕವಡೆಗಳು ಮತ್ತು ವಜ್ರಗಳಲ್ಲಿ ಬಹಳ ಅಂತರವಿದೆ. ಬಲೆ ಯಾರು ಎಷ್ಟೇ ಲಕ್ಷಾಧೀಶರಾಗಿರಬಹುದು, ಕೋಟ್ಯಾಧೀಶರಾಗಿರಬಹುದು, ಆದರೆ ತಾವು ತಿಳಿದುಕೊಂಡಿದ್ದೀರಾ ಅದೆಲ್ಲವೂ ವಿನಾಶವಾಗಲಿದೆ. ತಾವು ಆತ್ಮರು ಧನವಂತರಾಗುತ್ತೀರಾ, ಬಾಕಿ ಎಲ್ಲರೂ ದಿವಾಳಿಯಾಗುತ್ತಾರೆ. ಈ ಎಲ್ಲ ಮಾತುಗಳನ್ನು ಧಾರಣೆ ಮಾಡಿಕೊಳ್ಳಬೇಕು, ನಿಶ್ಚಯದಲ್ಲಿರಬೇಕು. ಇಲ್ಲಿ ನಶೆ ಏರಬೇಕು. ಇಲ್ಲಿ ನಶೆ ಏರತ್ತೆ, ಹೊರಗೆ ಹೋದರೆ ನಶೆ ಇಳಿದು ಹೋಗುತ್ತೆ. ಇಲ್ಲಿನ ಮಾತುಗಳು ಇಲ್ಲಿಯೇ ಇರುತ್ತದೆ. ತಂದೆ ಹೇಳುತ್ತಾರೆ ಬುದ್ಧಿಯಲ್ಲಿರಬೇಕು, ತಂದೆ ತಮಗೆ ತಂದೆ ಹೇಳುತ್ತಾರೆ ಬುದ್ಧಿಯಲ್ಲಿರಬೇಕು, ತಂದೆ ನಮಗೆ ಓದಿಸುತ್ತಿದ್ದಾರೆ. ಈ ವಿದ್ಯಾಭ್ಯಾಸದಿಂದ ನಾವು ಮನುಷ್ಯರಿಂದ ದೇವತೆಗಳಾಗುತ್ತೇವೆ. ಇದರಲ್ಲಿ ಕಷ್ಟದ ಮಾತೇ ಇಲ್ಲ. ವ್ಯಾಪಾರ ವ್ಯವಹಾರಗಳಲ್ಲಿಯೂ ಸ್ವಲ್ಪ ಸಮಯವನ್ನು ತೆಗೆದು ನೆನಪು ಮಾಡಬಹುದು. ಇದು ಸಹ ತಮಗಾಗಿ ವ್ಯಾಪಾರವಾಗಿದೆ ಅಲ್ವಾ? ರಜಾ ತಗೊಂಡು ಬಾಬರವರನ್ನು ನೆನಪು ಮಾಡಿರಿ. ಇದೇನು ಸುಳ್ಳು ಹೇಳುತ್ತಾ ಇಲ್ಲ ಅಲ್ವಾ? ಇಲ್ಲೇನು ಸುಳ್ಳು ಹೇಳುತ್ತಾ ಇಲ್ಲ. ಇಡೀ ದಿನ ಹಾಗೆಯೇ ಕಳೆಯಬಾರದು, ಸುಮ್ಮನೆ ಹಾಗೆ ಕಳಿಬಾರದು. ನಾವು ಭವಿಷ್ಯಕ್ಕೋಸ್ಕರನೂ ವಿಚಾರ ಮಾಡಬೇಕು. ಯುಕ್ತಿಗಳಂತೂ ಬಹಳ ಇದೆ. ಎಷ್ಟು ಸಾಧ್ಯವೋ ಅಷ್ಟು ಸಮಯವನ್ನು ತೆಗೆದು ತಂದೆಯನ್ನು ನೆನಪು ಮಾಡಿರಿ. ಶರೀರ ನಿರ್ವಹಣೆಗಾಗಿ ವ್ಯವಹಾರ, ವ್ಯಾಪಾರ, ಕೆಲಸ ಕಾರ್ಯಗಳನ್ನು ಬಲೆ ಮಾಡಿ. ಬಾಬಾ ಹೇಳುತ್ತಾರೆ, ನಾನು ನಿಮಗೆ ವಿಶ್ವಕ್ಕೆ ಮಾಲೀಕರಾಗುವ ಸಲಹೆ ತುಂಬ ಚೆನ್ನಾಗಿ ಕೊಡುತ್ತಿದ್ದೇನೆ. ತಾವು ಮಕ್ಕಳು ಸಹ ಎಲ್ಲರಿಗೂ ಸಲಹೆ ಕೊಡುವವರಾಗಿದ್ದೀರಾ. ಹೇಗೆ ಮಂತ್ರಿಗಳು ಸಲಹೆ ಕೊಡಲಿಕ್ಕೋಸ್ಕರ ಇರ್ತಾರೆ ಅಲ್ವಾ?
ತಾವು ಅಡ್ವೈಸರ್ ಆಗಿದ್ದೀರಾ, ಸಲಹೆಗಾರರಾಗಿದ್ದೀರಾ. ಎಲ್ಲರಿಗೂ ಮುಕ್ತಿ, ಜೀವನ್ ಮುಕ್ತಿ ಹೇಗೆ ಸಿಗುವುದು? ಈ ಜನ್ಮದಲ್ಲಿ ಆ ಮಾರ್ಗವನ್ನು ತೋರಿಸಬೇಕು. ಮನುಷ್ಯರು ಸ್ಲೋಗನ್ಸ್ ಮಾಡುತ್ತಾರೆ, ಗೋಡೆಗಳ ಮೇಲೆ ಹಚ್ಚುತ್ತಾರೆ. ಹೇಗೆ ತಾವು ಬರೆಯುತ್ತೀರಾ, ಬಿ ಹೋಲಿ ಆ್ಯಂಡ್ ರಾಜಯೋಗಿ ಎಂದು. ಆದರೆ ಇದರಿಂದ ಯಾರೂ ತಿಳಿದುಕೊಳ್ಳುವುದಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಮಗೆ ತಂದೆಯಿಂದ ಈ ಆಸ್ತಿ ಸಿಗುತ್ತಿದೆ. ಪವಿತ್ರರಾಗಿರಿ, ರಾಜಯೋಗಿಗಳಾಗಿರಿ. ಪವಿತ್ರರಾಗುವ, ರಾಜಯೋಗಿಗಳಾಗುವ ಆಸ್ತಿ ತಂದೆಯಿಂದ ಸಿಗುತ್ತಿದೆ ಮತ್ತು ಮುಕ್ತಿಧಾಮದ ಆಸ್ತಿಯೂ ಸಹ ಸಿಗುತ್ತಿದೆ, ಸ್ವರ್ಗದ ಆಸ್ತಿಯೂ ಸಿಗುತ್ತಿದೆ. ಬಾಬಾ ಹೇಳ್ತಾರೆ, ನನ್ನನ್ನು ಪತಿತ ಪಾವನ ಎಂದು ಹೇಳುತ್ತೀರಾ ಅಂದಾಗ ನಾನು ಬಂದು ಸಲಹೆ ಕೊಡುತ್ತೇನೆ ಪಾವನರಾಗಲು. ತಾವು ಸಹ ಅಡ್ವೈಸರ್ ಆಗಿದ್ದೀರಾ. ಮುಕ್ತಿಧಾಮದಲ್ಲಿ ಯಾರೂ ಹೋಗಲು ಸಾಧ್ಯವಿಲ್ಲ.
ಎಲ್ಲಿಯವರೆಗೆ ತಂದೆ ಬಂದು ಅಡ್ವೈಸ್ ಮಾಡುವುದಿಲ್ಲ, ಶ್ರೀಮತ ಕೊಡುವುದಿಲ್ಲ, ಅಲ್ಲಿಯವರೆಗೆ ಮುಕ್ತಿಧಾಮದಲ್ಲಿ ಯಾರೂ ಹೋಗಲು ಸಾಧ್ಯವಿಲ್ಲ. ಶ್ರೀ ಎಂದರೆ ಅರ್ಥ ಶ್ರೇಷ್ಠ ಮತವೇ ಶಿವತಂದೆಯದಾಗಿದೆ. ಆತ್ಮರಿಗೆ ಶ್ರೀಮತ ಸಿಗತ್ತೆ ಶಿವತಂದೆಯದು. ಪಾಪಾತ್ಮ ಪುಣ್ಯ ಆತ್ಮ ಎಂದು ಹೇಳಲಾಗುವುದು, ಪಾಪ ಶರೀರ ಎಂದು ಹೇಳಲಾಗುವುದಿಲ್ಲ. ಆತ್ಮ ಶರೀರದಿಂದ ಪಾಪ ಮಾಡುತ್ತದೆ, ಆದ್ದರಿಂದ ಪಾಪ ಆತ್ಮ ಎಂದು ಹೇಳಲಾಗುವುದು. ಶರೀರದ ವಿನಃ ಆತ್ಮ ಪಾಪವೂ ಮಾಡುವುದಿಲ್ಲ, ಪುಣ್ಯವೂ ಮಾಡುವುದಿಲ್ಲ. ಅಂದಾಗ ಎಷ್ಟು ಸಾಧ್ಯವೋ ಅಷ್ಟು ವಿಚಾರಸಾಗರ ಮಂಥನ ಮಾಡಿ. ಸಮಯವಂತೂ ಬಹಳ ಕಡಿಮೆ ಇದೆ. ಶಿಕ್ಷಕರು ಅಥವಾ ಪ್ರೊಫೆಸರ್ಸ್ ಇರ್ತಾರೆ, ಅವರಿಗೂ ಸಹ ಯುಕ್ತಿಯಿಂದ ಈ ಆತ್ಮಿಕ ವಿದ್ಯಾಭ್ಯಾಸವನ್ನು ತಿಳಿಸಬೇಕು. ಇದರಿಂದ ಅವರ ಕಲ್ಯಾಣವಾಗುವುದು. ಬಾಕಿ ಈ ಶಾರೀರಿಕ ವಿದ್ಯಾಭ್ಯಾಸದಿಂದ ಏನಾಗುವುದು? ನಾವು ಇದನ್ನು ಓದಿಸುತ್ತೇವೆ, ಬಾಕಿ ಸ್ವಲ್ಪ ದಿನಗಳಿವೆ, ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಈ ರೀತಿ ಯುಕ್ತಿಯಿಂದ ಟೀಚರ್ಸ್ಗೆ, ಪ್ರೊಫೆಸರ್ಸ್ಗೂ ಸಹ ಈ ಜ್ಞಾನವನ್ನು ತಿಳಿಸಬೇಕು. ಆಂತರಿಕದಲ್ಲಿ ಬಹಳ ಉಮಂಗ ಬರುತ್ತಿರಬೇಕು, ಹೇಗಾದರೂ ಮಾಡಿ ಮನುಷ್ಯರಿಗೆ ಈ ಮಾರ್ಗ ತೋರಿಸಬೇಕೆಂದು. ಒಬ್ಬ ಮಗು ಇದ್ದರು, ಬಾಬರವರ ಮಗು, ಅವರಿಗೆ ಕ್ವಶನ್ ಪೇಪರ್ ಸಿಕ್ಕಿತ್ತು. ಅದರಲ್ಲಿ ಗೀತೆಯ ಭಗವಂತನ ಮಾತನ್ನು ಕೇಳಲಾಗಿತ್ತು. ಆಗ ಅವರು ಬರೆದರು ಗೀತೆಯ ಭಗವಂತ ಶಿವ ಎಂದು. ಅವರನ್ನು ಫೇಲ್ ಮಾಡಿಬಿಟ್ರು, ಅದಕ್ಕೆ ಮಾರ್ಕ್ಸ್ ಕೊಡಲಿಲ್ಲ.
ಇವ್ರು ಗೊತ್ತಿತ್ತು ಇವರಿಗೆ, ನಾನು ಶಿವತಂದೆಯ ಮಹಿಮೆಯನ್ನು ಬರೀತೀನಿ, ಗೀತೆಯ ಭಗವಂತ ಶಿವ ಎಂದು. ಅವರು ಜ್ಞಾನಸಾಗರ, ಪ್ರೇಮಸಾಗರ ಆಗಿದ್ದಾರೆ. ಶ್ರೀಕೃಷ್ಣನ ಆತ್ಮವೂ ಸಹ ಜ್ಞಾನವನ್ನು ಪಡೆಯುತ್ತಿದ್ದಾರೆ. ಇದನ್ನು ಬರೆದಾಗ ಫೇಲ್ ಮಾಡಿದ್ರು. ತಂದೆ ತಾಯಿಗೂ ಹೇಳಿದ್ರು, ನಾನು ಇದನ್ನು ಓದುವುದಿಲ್ಲ ಎಂದು. ಈಗ ಈ ಆತ್ಮಿಕ ವಿದ್ಯಾಭ್ಯಾಸದಲ್ಲಿ ತೊಡಗುತ್ತೇನೆ ಎಂದು ಹೇಳಿದ್ದರು. ಮಗುವಂತೂ ಬಹಳ ಫಸ್ಟ್ ಕ್ಲಾಸ್ ಇದ್ದರು. ಬಾಬ್ರೂರ ಮಗು ಬಹಳ ಫಸ್ಟ್ ಕ್ಲಾಸ್ ವಿದ್ಯಾಭ್ಯಾಸ, ಅಲೌಕಿಕ ವಿದ್ಯಾಭ್ಯಾಸ ಮಾಡ್ತಿದ್ರು. ಮೊದಲೇ ಹೇಳ್ತಿದ್ರು, ನಾನು ಈ ರೀತಿ ಬರೀತೇನೆ, ಫೇಲ್ ಆಗ್ತೇನೆ ಎಂದು. ಆದರೆ ಸತ್ಯವನ್ನಂತೂ ಬರೀಬೇಕು ಅಲ್ವಾ? ಫೇಲ್ ಆಗ್ತೀನಿ ಅಂತ ಹೇಳಿ ಸುಳ್ಳು ಹೇಗೆ ಬರೆಯೋದು? ಮುಂದೆ ಹೋಗುತ್ತಾ ತಿಳಿದುಕೊಳ್ಳುತ್ತಾರೆ, ಈ ಮಗು ಈ ರೀತಿ ಬರೆದಿದ್ರು ಅದು ಸತ್ಯ ಇತ್ತು ಎಂದು. ಯಾವಾಗ ನಿಮ್ಮ ಪ್ರಭಾವ ಹೊರಬರುವುದು? ಪ್ರದರ್ಶನಿ ಅಥವಾ ಮ್ಯೂಸಿಯಮ್ಮಲ್ಲಿ ಅವರನ್ನು ಕರೆದಾಗ ಗೊತ್ತಾಗತ್ತೆ, ಬುದ್ಧಿಯಲ್ಲಿ ಬರುತ್ತೆ ಇವರಂತೂ ಸರಿ ಇದ್ದಾರೆ ಎಂದು. ಅನೇಕ ಮನುಷ್ಯರು ಬರುತ್ತಾರೆ ಅಂದಾಗ ವಿಚಾರ ಮಾಡಬೇಕು, ಯಾವ ರೀತಿ ಮಾಡಿದರೆ ಮನುಷ್ಯರು ತಕ್ಷಣ ತಿಳಿದುಕೊಳ್ಳುತ್ತಾರೆ ಇದು ಹೊಸ ಮಾತು ಎಂದು. ಯಾರಾದರೂ ಅವಶ್ಯವಾಗಿ ತಿಳಿದುಕೊಳ್ಳಲೇ ತಿಳಿದುಕೊಳ್ಳುತ್ತಾರೆ. ಯಾರು ಇಲ್ಲಿನವರಾಗಿರುತ್ತಾರೆ ಅವರು ಅವಶ್ಯವಾಗಿ ಈ ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ತಾವು ಎಲ್ಲರಿಗೂ ಆತ್ಮಿಕ ಮಾರ್ಗವನ್ನು ತೋರಿಸುತ್ತೀರಾ. ಪಾಪ ಎಷ್ಟು ದುಃಖಿಗಳಿದ್ದಾರೆ, ಆ ಎಲ್ಲರ ದುಃಖ ಹೇಗೆ ದೂರ ಮಾಡುವುದು? ಘರ್ಷಣೆಗಳಂತೂ ಬಹಳ ಇವೆ ಅಲ್ವಾ? ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಶತ್ರುಗಳಾಗುತ್ತಾರೆ, ಹೇಗೆ ಸಮಾಪ್ತಿನೇ ಮಾಡುತ್ತಾರೆ. ಈಗ ತಂದೆ ಮಕ್ಕಳಿಗೆ ಒಳ್ಳೆಯ ರೀತಿ ತಿಳಿಸುತ್ತಿರುತ್ತಾರೆ. ಮಾತೆಯರು ಪಾಪ ಅಬೋಧರಾಗಿರುತ್ತಾರೆ. ಹೇಳ್ತಾರೆ, ನಾವು ವಿದ್ಯಾವಂತರಿಲ್ಲ ಬಾಬಾ ಎಂದು. ಬಾಬಾ ಹೇಳ್ತಾರೆ, ವಿದ್ಯಾವಂತರಾಗದೇ ಇರುವುದು ತುಂಬ ಒಳ್ಳೆಯದು. ವೇದಶಾಸ್ತ್ರಗಳು ಏನೆಲ್ಲ ಓದಿದ್ದೀರಾ ಆ ಎಲ್ಲವನ್ನ ಇಲ್ಲಿ ಮರೆಯಿರಿ. ಈಗ ನಾನು ಏನು ತಿಳಿಸುತ್ತೇನೆ ಅದನ್ನು ಕೇಳಿರಿ. ತಿಳಿಸಬೇಕು, ಸದ್ಗತಿಯಂತೂ ನಿರಾಕಾರ ಪರಂಪಿತ ಪರಮಾತ್ಮನ ವಿನಃ ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ಮನುಷ್ಯರಲ್ಲಿ ಈ ಜ್ಞಾನವೇ ಇಲ್ಲ. ಅವರು ಸದ್ಗತಿಯನ್ನು ಹೇಗೆ ಪಡೆದುಕೊಳ್ಳುತ್ತಾರೆ? ಸದ್ಗತಿ ದಾತ ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಮನುಷ್ಯರು ಈ ರೀತಿ ಹೇಳುವುದಿಲ್ಲ. ಯಾರು ಇಲ್ಲಿನವರಾಗಿರುತ್ತಾರೆ ಅವರು ತಿಳಿದುಕೊಳ್ಳುವ ಪ್ರಯತ್ನ ಅವಶ್ಯವಾಗಿ ಮಾಡುತ್ತಾರೆ. ಒಬ್ಬ ಯಾರಾದರೂ ದೊಡ್ಡ ವ್ಯಕ್ತಿ ಬಂದರೆ, ತಿಳಿದುಕೊಂಡರೆ, ತಯಾರಾದರೆ, ಬಾಬನ ಮಗುವಾದರೆ ಅವರು ಅನೇಕರಿಗೆ ತಿಳಿಸುತ್ತಾರೆ, ಪ್ರಚಾರ ಆಗತ್ತೆ. ತುಳಸಿದಾಸರಂತಹ ಬಡವರ ಮಾತನ್ನು ಯಾರು ಕೇಳ್ತಾರೆ ಅಂತ ಗಾಯನವೂ ಇದೆ. ಸರ್ವೀಸ್ನ ಯುಕ್ತಿಗಳಂತೂ ಬಹಳ ತಿಳಿಸಿಕೊಡುತ್ತಿರುತ್ತಾರೆ ಬಾಬಾರವರು. ತಾವು ಮಕ್ಕಳು ಅದನ್ನು ಕಾರ್ಯದಲ್ಲಿ ತರಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ವ್ಯಾಪಾರ ವ್ಯವಹಾರ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಭವಿಷ್ಯದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯಲು ನೆನಪಿನಲ್ಲಿ ಇರುವ ಪೂರ್ಣ ಪುರುಷಾರ್ಥ ಮಾಡಬೇಕು. ಈ ಡ್ರಾಮಾ ಸೆಕೆಂಡ್ ಬೈ ಸೆಕೆಂಡ್ ಪರಿವರ್ತನೆ ಆಗುತ್ತಿರುತ್ತದೆ. ಆದ್ದರಿಂದ ಎಂದಿಗೂ ಯಾವುದೇ ದೃಶ್ಯವನ್ನು ನೋಡಿ ಆರ್ಟ್ ಫೇಲ್ ಆಗಬಾರದು, ಅಂದರೆ ದಿಲ್ ಶಿಕಸ್ತಾಗಬಾರ್ದು. ಎರಡನೇ ಪಾಯಿಂಟು, ಈ ಆತ್ಮಿಕ ವಿದ್ಯಾಭ್ಯಾಸವನ್ನು ಓದಿ ಅನ್ಯರಿಗೂ ಓದಿಸಬೇಕು, ಎಲ್ಲರ ಕಲ್ಯಾಣ ಮಾಡಬೇಕು. ಆಂತರಿಕದಲ್ಲಿ ಇದೇ ಉಮಂಗ ಬರಬೇಕು. ನಾವು ಹೇಗೆ ಎಲ್ಲರಿಗೂ ಪಾವನರಾಗುವ ಅಡ್ವೈಸ್ ಮಾಡಬೇಕು, ಮಾರ್ಗದರ್ಶನ ಕೊಡುವುದು, ಮನೆಯ ಮಾರ್ಗವನ್ನು ತೋರಿಸುವುದು, ಇದೇ ಉಮಂಗ ಉತ್ಸಾಹ ಆಂತರಿಕದಲ್ಲಿ ಬರುತ್ತಿರಬೇಕು. ವರದಾನ, ಸರ್ವ ಸಂಬಂಧಗಳ ಸಹಯೋಗದ ಅನುಭೂತಿಯ ಮೂಲಕ ನಿರಂತರ ಯೋಗಿ ಸಹಜ ಯೋಗಿ ಆಗಿರಿ. ಸರ್ವ ಸಂಬಂಧಗಳ ಸಹಯೋಗದ ಅನುಭೂತಿಯ ಮೂಲಕ ನಿರಂತರ ಯೋಗಿ ಸಹಜ ಯೋಗಿ ಆಗಿರಿ. ವರದಾನದ ವಿಶ್ಲೇಷಣೆ, ಪ್ರತಿ ಸಮಯ ತಂದೆಯ ಭಿನ್ನ ಭಿನ್ನ ಸಂಬಂಧಗಳ ಸಹಯೋಗ ಪಡೆಯಬೇಕು, ಅಂದರೆ ಅರ್ಥ ಅನುಭವ ಮಾಡಬೇಕು. ಇದೇ ಸಹಜ ಯೋಗವಾಗಿದೆ. ತಂದೆ ಎಂತಹ ಸಮಯದಲ್ಲಿಯೂ ಸಂಬಂಧ ನಿಭಾಯಿಸಲು ಬಂಧಿತರಾಗಿದ್ದಾರೆ. ಪೂರ್ತಿ ಕಲ್ಪದಲ್ಲಿ ಈಗಷ್ಟೇ ಸರ್ವ ಅನುಭವಗಳ ಗಣಿ ಪ್ರಾಪ್ತವಾಗುವುದು. ಆದ್ದರಿಂದ ಸದಾ ಸರ್ವ ಸಂಬಂಧಗಳ ಸಹಯೋಗವನ್ನು ಪಡೆಯಿರಿ ಮತ್ತು ನಿರಂತರ ಯೋಗಿ ಸಹಜ ಯೋಗಿ ಆಗಿರಿ. ಏಕೆಂದರೆ ಯಾರು ಸರ್ವ ಸಂಬಂಧಗಳ ಅನುಭೂತಿ ಅಥವಾ ಪ್ರಾಪ್ತಿಗಳಲ್ಲಿ ಮಗ್ನರಾಗಿ ಇರುತ್ತಾರೆ ಅವರು ಹಳೆಯ ಪ್ರಪಂಚದ ವಾತಾವರಣದಿಂದ ಸಹಜವಾಗಿ ಉಪರಾಮ್ ಆಗಿರುತ್ತಾರೆ. ಸ್ಲೋಗನ್, ಸರ್ವಶಕ್ತಿಗಳಿಂದ ಸಂಪನ್ನರಾಗಿ ಇರಬೇಕು. ಇದೇ ಬ್ರಾಹ್ಮಣ ಸ್ವರೂಪದ ವಿಶೇಷತೆಯಾಗಿದೆ. ಸರ್ವಶಕ್ತಿಗಳಿಂದ ಸಂಪನ್ನರಾಗಿರಬೇಕು, ಇದೇ ಬ್ರಾಹ್ಮಣ ಸ್ವರೂಪದ ವಿಶೇಷತೆಯಾಗಿದೆ. ಅವ್ಯಕ್ತ ಇಶಾರೆ, ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ತಪಸ್ವಿ ಮೂರ್ತಿಯ ಅರ್ಥವಾಗಿದೆ ತಪಸ್ಸಿನ ಮೂಲಕ ಶಾಂತಿಯ ಶಕ್ತಿಯ ಕಿರಣಗಳನ್ನು ನಾಲ್ಕೂ ಕಡೆ ಹರಡಬೇಕು, ಆ ಅನುಭವದಲ್ಲಿ ಇರಬೇಕು, ಹರಡ್ತಿದೆ ಎಂಬ ಅನುಭವದಲ್ಲಿ ಇರಬೇಕು, ಅದು ಗೊತ್ತಾಗಬೇಕು, ಅನುಭವದಲ್ಲಿ ಬರಬೇಕು. ಈ ತಪಸ್ವಿ ಸ್ವರೂಪ ಅನ್ಯರಿಗೂ ಕೊಡುವ ಸ್ವರೂಪವಾಗಿದೆ. ಹೀಗೆ ಸೂರ್ಯ ವಿಶ್ವಕ್ಕೆ ಪ್ರಕಾಶವನ್ನು ಕೊಡುತ್ತೆ ಮತ್ತು ಅನೇಕ ವಿನಾಶಿ ಪ್ರಾಪ್ತಿಗಳ ಅನುಭವ ಮಾಡಿಸುತ್ತೆ. ಹಾಗೆ ಮಹಾನ್ ತಪಸ್ವಿ ಆತ್ಮರು ಜ್ವಾಲಾರೂಪ ಶಕ್ತಿಶಾಲಿ ನೆನಪಿನ ಮೂಲಕ ಪ್ರಾಪ್ತಿಗಳ ಕಿರಣಗಳ ಅನುಭೂತಿ ಮಾಡಿಸುತ್ತಾರೆ. ಓಂ ಶಾಂತಿ.